ಭಕ್ತರಂಚಿನ ಮಹಾಗಣಪತಿಗೆ ದರಿನ ತಗ್ಗಾದು ಉಲ್ಲಯನ ನೆನವರಿಗೆ ಮತ್ತೊಂದು ಉಲ್ಲಾದಿನ ಸುಗಿತೊಂದು ಸ್ಥಳನಾಗನ ದುಮ್ಮದಿಕ್ಕು ಹಿಡಿದು ಅನಾದಿ ಕಾಲದ ಕಟ್ಟು ಪೂರ್ವಕಾಲದ ಪದ್ಧತಿ ಪ್ರಕಾರ ಮಣಸ್ಥಾನ ಗ್ರಾಮ ಪತ್ತು ಸಮಸ್ತ ಇದ್ದದು ದೈವ ಧೂಮಾವತಿ ಧೂಮಾವತಿ ಬಂಟಗ ಪ್ರಾರ್ಥನೆ. ಸ್ವಾಮಿ ದೈವಮಾದೆ ಮಿತ್ತ ಮೇಲ್ಮುಂಡಾಡು ಆದಿನಾಡ ದೇವರನ್ನ ಅಪ್ಪಣೆ ಮಾಡ್ತೊಂದು ದಿಗ್ವಿಜಯಕ್ಕೂ ಜತೆ ಬಿದಾಣಿತಿನ ದೈವ ತಾನು ಲೋಕದ ಕಣ್ಣು ತುಳುನಾಡು ಪರಶುರಾಮನ ಸಿಟ್ಟಿ ಕನ್ನಡ ಜಿಲ್ಲೆ ತೆಂಕಾಯ ರಾಜ್ಯಗಳು ಬೈಲಚಾವಡಿ ಬೈಲಪುಡ್ರು ಬೆರವಂದ ಬತ್ತದ ಧರ್ಮ ಸ್ಥಾಪನೆಗೆ ಬಡಾದ ತುಳುವನಾಡು ಪರಶುರಾಮನ ಸಿಟ್ಟಿ ಕನ್ನಡ ಜಿಲ್ಲೆ ಜಲದೂದಾನ ನಾಗವರ್ಮನಪ್ಪನ ಗಂಡಿನ ಗಣಪತಿಯ ಆಧಾರ ಪಡೆದೊಂದು ಬಡಕೈದೆ ಬಾರ್ಕೂರ ಗಡಿ ತೆನ್ಕಾಯ್ದೆ ನೀಲೇಶ್ವರ ಗಡಿ ಪಟ್ಟ ಇದೆ ಬ್ರಹ್ಮಸ್ಥಾನ ಮಣಗಟ್ಟ ಮುಟ್ಟಲ ಮಾನಿಗಲ ಕೀರ್ತನ ಪತಾಕಿನ ಕೀರ್ತನ ನೆಚ್ಚಾದ ಧರ್ಮದ ರಾಜ್ಯ ಪಾಪದ ಊರು ಭಕ್ತದ ಭಕ್ತರ ಭಕ್ತಿಗೆ ಅಪೇಕ್ಷಿರುವಾದ ಯಾವ ಕಾರಣ ಉಲ್ಲಾರಪ್ಪಣೆ ಉಳ್ಳಾದಿನ ಸಾರಥಿ ಪಡ್ತೊಂದು ಪವಿತ್ರ ಬಾಯನ ದಿನ್ನದ ಮಣ್ಣು ಪಂಚವರ್ಣದ ಮಣ್ಣು ನಾಗರಣೆ ಸರ್ಪಜಡೆ ಅಹಂಕಾರದ ಮಣ್ಣು ನಿನ್ನಿತ್ತಿದ್ದಾಡು ಖ್ಯಾತಿತ್ರ ದೈವ ಏನಿಗೆ ಬರ್ತದೆ ಗಜ ಪಾಡ್ತು ನಿಜ ಒಂದು ಆಗಭೋಗ ಪಂಚಪರ್ವ ಹೋಮನ ಬೆಳಗ್ಗೆ ಮಾಯನಿಗಳು ಕುಟುಂಬದ ಕಟ್ಲ ಗ್ರಾಮದ ಕಟ್ಲ ಎಡಮಲ್ ಒಂದು ಮಾತನ್ನ ಅಸಾಧ್ಯ ಅವಣ ವರ್ಷ ಕಾಲಾದ ಕಟ್ಟಡ ಆಪೋತ್ರಿನ ದೇವರ ಪೂಜೆ ಕರಿಪಾ ಬಂದು ಹೊರವರವಾನಿ ಮುತ್ತಗಡನ್ನ ಮೀನಿಡು ಜಲಕಂದ ಬಲ್ಬಾದ ಒತ್ತಾಯದಂತಲ ಗರ್ಭಾಮ ಮೂರ್ತಿ ಅವೇ ಪ್ರಕಾರ ಬಲ್ಬಾಯನ ಶುದ್ಧ ಮುದ್ರಿಗಡ ದೀನಗಣ ಬಂದಿದೆ ಅನೇಕ ಹೆಚ್ಚು ಕಡಿಮೆ ಏರು ಬೀರುತ್ತದಲ್ಲ ದೀವೋದ್ರ ಮುಗಿನ ಆದಿಭವಂತಿಗೆ ಅರ್ಥದ ಮಲ್ಬಾದ ವಿಭೂತಿನ ಹೋಮಿನಾಗ ಅರ್ಪಿತ ಮಲ್ಬಾವಂದು ಅಮೃತಗಳಿಗೆ ಶೇಷಾರಾತ್ರಿ ಉದ್ಯಮ ನಿಮಿತ್ತ ಮಾಯಾಬ್ರಹ್ಮ ದೇವಜಿ ವಾಜಿ ಮತ್ತೆ.